Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಆರನೆಯ ಕಂತಿನ ವಾಚನ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ.
ಕನಕದಾಸರ ದಾಸ ಸಾಹಿತ್ಯದ ಅನೇಕ ಪದ್ಯಗಳನ್ನು ನಾವು ಕೇಳಿದ್ದೇವೆ. ದಾಸ ಸಾಹಿತ್ಯದ ಹೊರತಾಗಿಯೂ ಕೂಡ ಕನಕದಾಸರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತಿ ಸಾರ, ಹೀಗೆ ಈ ಮೂರು ಕೃತಿಗಳು ಭಾಮಿನಿ ಷಟ್ಪದಿಯಲ್ಲಿ ಇವೆ. ಅದೇ ಥರ ಸಾಂಗತ್ಯ ಶೈಲಿಯಲ್ಲಿ ಅಥವಾ ಸಾಂಗತ್ಯ ಪ್ರಕಾರದಲ್ಲಿರುವಂತಹ ಮೋಹನ ತರಂಗಿಣಿ ಅನ್ನುವಂತಹ ಕಾವ್ಯ ಕೂಡ ಕನಕದಾಸರ ಅತ್ಯಂತ ಶ್ರೇಷ್ಠವಾದ ಕಾವ್ಯ. ಅದರಲ್ಲಿ ವಿಶೇಷವಾದಂಥದ್ದು ಈ ರಾಮಧಾನ್ಯ ಚರಿತ್ರೆ. ರಾಮಧಾನ್ಯ ಚರಿತ್ರೆಯಲ್ಲಿ ರಾಗಿಗೂ ಹಾಗೂ ಭತ್ತಕ್ಕೂ ನಡೆಯುವಂತಹ ಸಂವಾದ, ಅದರಲ್ಲಿ ಯಾವುದು ಶ್ರೇಷ್ಠ ಅನ್ನುವಂತಹ ವಾದ, ಆ ವಾದದ ಕಥೆಯನ್ನು ನಾವು ಹಿಂದಿನ ಕಂತುಗಳಲ್ಲಿ ಕೇಳ್ತಾ ಬಂದಿದ್ದೇವೆ. ಹಿಂದಿನ ಕಥೆಯಲ್ಲಿ ಗೌತಮರು ರಾಗಿ ಶ್ರೇಷ್ಠ ಅಂತ ಎನ್ನುವಂತಹ ಮಾತನ್ನು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದನ್ನು ಕೇಳಿದ ತಕ್ಷಣ ನೀವು ಮಾಡಿದ್ದು ತಪ್ಪು ಅನ್ನುವ ಮಾತನ್ನು ಭತ್ತವೇ ಗೌತಮರ ಎದುರಿನಲ್ಲಿ ಪ್ರತಿಭಟಿಸ್ತದೆ. ಅದಾದ ಮೇಲೆ ರಾಗಿಯ ಜೊತೆಗೆ ಭತ್ತ ನೇರವಾಗಿ ಸಂಭಾಷಣೆಯನ್ನು ಆರಂಭ ಮಾಡಿ ತಾನು ಹೇಗೆ ಶ್ರೇಷ್ಠ ಅನ್ನುವುದನ್ನು ಅನೇಕ ಉದಾಹರಣೆಗಳೊಂದಿಗೆ ಪ್ರತಿಪಾದಿಸ್ತಾ ಹೋಗ್ತದೆ. ಭತ್ತ ತಾನು ಯಾವ ಯಾವ ಪ್ರದೇಶಗಳಲ್ಲಿ ಉಪಯೋಗಿಸಲ್ಪಡ್ತೇನೆ, ಎಲ್ಲೆಲ್ಲಿ ನನ್ನ ಉಪಯೋಗವಾಗುತ್ತದೆ, ಯಾವೆಲ್ಲ ಶ್ರೇಷ್ಠ ಕಾರ್ಯದಲ್ಲಿ ನಾನು ಭಾಗವಹಿಸ್ತೇನೆ ಅನ್ನುವುದನ್ನೆಲ್ಲ ಹೇಳ್ತಾ ಹೋಗ್ತದೆ. ಹಾಗೆಯೇ ಮುಂದುವರೆದು ಅನೇಕ ಉದಾಹರಣೆಗಳನ್ನು ಕೊಡ್ತಾ ಕೆಲವು ಉದಾಹರಣೆಗಳನ್ನು ನಾವು ಈ ಕಂತಿನಲ್ಲಿಯೂ ಮುಂದೆ ನೋಡೋಣ.
ಹೊಸ ಮನೆಯ ಪುಣ್ಯಾರ್ಚನೆಗೆ, ಹೊಸ ಮನೆಯ ಪುಣ್ಯಾರ್ಚನೆಗೆ, ಮಿಗೆಯೆಸೆವ ಮದುಮಕ್ಕಳಿಗೆ ಸೇಸೆಗೆ, ಮಿಗೆಯೆಸೆವ ಮದುಮಕ್ಕಳಿಗೆ ಸೇಸೆಗೆ, ವಸುಮತೀಶರ ಗರುಡಿಯಲಿ ಶಸ್ತ್ರಾಸ್ತ್ರದರ್ಚನೆಗೆ, ವಸುಮತೀಶರ ಗರುಡಿಯಲಿ ಶಸ್ತ್ರಾಸ್ತ್ರದ ಅರ್ಚನೆಗೆ, ಎಸೆವ ವಿಪ್ರರ ಫಾಲದಲ್ಲಿ ರಂಜಿಸುವ ಗಂಧಾಕ್ಷತೆಯ ಹೆನು, ರಂಜಿಸುವ ಗಂಧಾಕ್ಷತೆಯು ಅಹೇನು. ಭಾವಿಸಲು ಲೋಕದೊಳಾರು ಸರಿಯೂ, ಭಾವಿಸಲು ಲೋಕದೊಳು ಆರು ಸರಿ ಎಂದನ ವ್ರೀಹಿಗ.
ಭತ್ತ ತನ್ನ ಶ್ರೇಷ್ಠತೆಯನ್ನು ಹೇಳಿಕೊಳ್ತಾ ಹೇಳಿಕೊಳ್ತಾ ಮುಂದುವರೆದು ಹೇಳ್ತದೆ, ಹೊಸ ಮನೆಯ ಗೃಹ ಪ್ರವೇಶ ಆಗುವ ಹೊತ್ತಿಗೆ ಎಲ್ಲರೂ ನನ್ನನ್ನೇ ಬಳಕೆ ಮಾಡ್ತಾರೆ. ಹೇಗೆ ಬಳಕೆ ಮಾಡ್ತಾರೆ? ಹೊಸ್ತಿಲನ್ನು ದಾಟಿ ಒಳಗೆ ಹೋಗುವಾಗ ಆ ಹೊಸ್ತಿಲ ಮೇಲಿಟ್ಟಂತಹ ಸಿದ್ದೆಯ ಒಳಗೆ ನಾನೇ ಇರುವುದಲ್ವೇ? ಸದ್ಗೃಹಿಣಿಯಾದವಳು ಮನೆಯನ್ನು ಪ್ರವೇಶ ಮಾಡುವಾಗ ನನ್ನನ್ನೇ ಒದ್ದು ಇಡೀ ಮನೆಯಲ್ಲೆಲ್ಲ ನನ್ನನ್ನು ಬೀರಿಕೊಂಡು, ಇಡೀ ಮನೆಯಲ್ಲೆಲ್ಲ ನನ್ನನ್ನು ಚೆಲ್ಲಿಕೊಂಡು ಹಾಗೆ ಅವಳು ಒಳಗೆ ಬರ್ತಾಳೆ. ನಾನು ಮನೆಯೊಳಗೆಲ್ಲ ಪಸರಿಸಿದೆ ಅಂತಾದರೆ ಮನೆಯಲ್ಲಿ ಧಾನ್ಯ ಸಮೃದ್ಧಿಯಾಯಿತು ಅನ್ನುವ ಸಂಕೇತ ಅನ್ನುವ ಹಾಗೆ ಎಲ್ಲ ಆಸ್ತಿಕರು ನನ್ನನ್ನು ಈ ರೀತಿಯಾಗಿ ಅಲ್ಲಿ ಉಪಯೋಗಿಸಿಕೊಳ್ತಾರೆ. ಅಷ್ಟೇ ಅಲ್ಲ, ಮದುಮಕ್ಕಳಿಗೆ ಆಶೀರ್ವಾದವನ್ನು ಮಾಡುವಾಗ ಬಂದಂತಹ ಎಲ್ಲ ವ್ಯಕ್ತಿಗಳೂ ಸಹ ಅವರ ತಲೆಯ ಮೇಲೆ ನನ್ನನ್ನೇ ಹಾಕಿ ಅವರನ್ನು ಆಶೀರ್ವಾದ ಮಾಡ್ತಾರೆ. ವಸುಮತೀಶರ ಗರಡಿಯಲಿ, ರಾಜರ ಶಸ್ತ್ರಾಗಾರದಲ್ಲಿ, ಅವರು ಯುದ್ಧಾಭ್ಯಾಸವನ್ನು ಮಾಡುವಂತಹ ಪ್ರದೇಶದಲ್ಲಿ ಶಸ್ತ್ರಾಸ್ತ್ರಗಳನ್ನು ಪೂಜಿಸುವುದಕ್ಕೆ ನನ್ನನ್ನು ಬಳಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ವಿಪ್ರರು, ವಿದ್ವಾಂಸರು, ಶ್ರೇಷ್ಠರಾದಂತಹ ಬ್ರಾಹ್ಮಣರು ಗಂಧದ ಜೊತೆ ನನ್ನನ್ನು ಸೇರಿಸಿ ತಮ್ಮ ಹಣೆಯಲ್ಲಿ ಧರಿಸಿಕೊಳ್ತಾರೆ. ಅದಕ್ಕೆ ಗಂಧಾಕ್ಷತೆ ಅಂತ ಹೆಸರು. ಯಾವಾಗಲೂ ನಾನು ಅವರ ಹಣೆಯಲ್ಲಿ ವಿರಾಜಮಾನನಾಗಿರ್ತೇನೆ. ಇಂತಹ ಶ್ರೇಷ್ಠ ಕಾರ್ಯಗಳಲ್ಲಿ ಭತ್ತವಾದ ನನ್ನಿಂದ ನಿರ್ಮಾಣ ಮಾಡಲ್ಪಟ್ಟಂತಹ ಅಕ್ಕಿಯನ್ನೇ ಬಳಕೆ ಮಾಡ್ತಾರೆಯೇ ವಿನಃ ರಾಗಿಯನ್ನು ಎಲ್ಲೂ ಬಳಕೆ ಮಾಡೋದಿಲ್ಲ. ಇಂತಹ ಶ್ರೇಷ್ಠ ಕಾರ್ಯಗಳಲ್ಲಿ ಬಳಕೆಯಾಗುವಂತಹ ನನಗಿಂತ ಶ್ರೇಷ್ಠನಾದಂಥವನು ಪ್ರಪಂಚದಲ್ಲಿ ಯಾರಿದ್ದಾನೆ? ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ನಾನೇ ಪ್ರಪಂಚದಲ್ಲಿ ಶ್ರೇಷ್ಠ ಅನ್ನುವ ಮಾತನ್ನ ಭತ್ತ ಹೇಳ್ತದೆ.
ಧರಣಿಯಮರರು ಮಂತ್ರತಂತ್ರೋಚ್ಚರಣೆಯಲಿ, ಮಂತ್ರ ತಂತ್ರ, ಧರಣಿಯಮರರು ಮಂತ್ರತಂತ್ರೋಚ್ಚರಣೆಯಲಿ ಹಸ್ತಾಂಬುಜದಿ ಮಿಗೆ ಹರಸಿ ಕೊಡಲು ಅಕ್ಷತೆಯ ಮಂಡೆಯೊಳಾಂತ ಮಹಿಮರಿಗೆ.
ದುರಿತ ದುಃಖ ವಿನಾಶ, ದುರಿತ ದುಃಖ ವಿನಾಶ ಮಂಗಳಕರಬಹುದು. ತಾನೀವೇ ಸಂತತ ಸಿರಿಯ ಸಂಪತ್ತಾಯುವನು, ತಾನೀವೇ ಸಂತತ ಸಿರಿಯ ಸಂಪತ್ತು ಆಯುವನು ಕೇಳೆಂದನಾ ವ್ರೀಹಿಗ.
ಇಷ್ಟೇ ಅಲ್ಲ ನನ್ನ ಶ್ರೇಷ್ಠತೆ, ಇನ್ನೂ ಇದೆ ಹೇಳ್ತೇನೆ ಕೇಳು ಎನ್ನುವುದಾಗಿ ವ್ರೀಹಿಗ ಅಂದರೆ ಭತ್ತ ತನ್ನ ಶ್ರೇಷ್ಠತೆಯನ್ನ ಹೇಳುವುದಕ್ಕೆ ಮುಂದಾಗುತ್ತದೆ. ಇಲ್ಲಿ ಕವಿಯಾದಂತಹ ಕನಕದಾಸರು ಮಂತ್ರಾಕ್ಷತೆಯ ವಿಶೇಷವನ್ನು, ಮಂತ್ರಾಕ್ಷತೆಯ ಶ್ರೇಷ್ಠತೆಯನ್ನು ಕೂಡ ಹೇಳಿದ್ದಾರೆ. ಮಂತ್ರತಂತ್ರದ ಉಚ್ಚಾರಣೆಯಿಂದಾಗಿ ಬ್ರಾಹ್ಮಣೋತ್ತಮರು ಅಭಿಮಂತ್ರಿಸಿ ನೀಡಿದಂತಹ ಮಂತ್ರಾಕ್ಷತೆಯನ್ನು ಯಾರು ತಮ್ಮ ತಲೆಯ ಮೇಲೆ ಧರಿಸಿಕೊಳ್ತಾರೋ ಅವರ ದುಃಖ, ಅವರ ದುರಿತಗಳು, ಅವರ ಸಮಸ್ಯೆಗಳೆಲ್ಲ ನಾಶವಾಗಿ ಮಂಗಲಮಯವಾದಂತಹ ಜೀವನ ಅವರದ್ದಾಗುತ್ತದೆ. ಅಕ್ಷತ ಅನ್ನುವ ಶಬ್ದಕ್ಕೆ ಅದು ಅರ್ಥ. ಅಕ್ಷತ ಅನ್ನುವ ಶಬ್ದಕ್ಕೆ ಕ್ಷತ ಅಲ್ಲದ್ದು, ಭಿನ್ನವಲ್ಲದ್ದು, ದೋಷ ಇಲ್ಲದ್ದು ಎನ್ನುವ ಅರ್ಥ. ಅಂತಹ ಅಕ್ಷತ ಅಂತ ಅನಿಸಿಕೊಳ್ಳುವುದಕ್ಕೆ ನನ್ನ ಹೊರತು ಇನ್ಯಾರಿಗೂ ಈ ಲೋಕದಲ್ಲಿ ಅಧಿಕಾರವಿಲ್ಲ. ಹಾಗಾಗಿ ಆ ಅಕ್ಷತೆಯನ್ನ ತಮ್ಮ ತಲೆಯ ಮೇಲೆ ಧರಿಸಿ ತಮ್ಮ ಆಯುಷ್ಯವನ್ನು, ಸಿರಿಸಂಪತ್ತನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕೆ, ವೃದ್ಧಿಸಿಕೊಳ್ಳುವುದಕ್ಕೆ ಎಲ್ಲ ಆಸ್ತಿಕರು ನನ್ನನ್ನೇ ಆಶ್ರಯಿಸ್ತಾರೆ. ಆ ಮಂತ್ರಾಕ್ಷತೆಯಾಗುವುದಕ್ಕೆ ಅರ್ಹತೆ ಇರುವಂತಹ ಏಕೈಕ ಧಾನ್ಯ ಭತ್ತ ಅಥವಾ ಅಕ್ಕಿ ನಾನು ಮಾತ್ರ. ಹಾಗಿರುವಾಗ ನನಗೆ ಸರಿಸಮಾನನಾದಂಥವರು ಈ ಪ್ರಪಂಚದಲ್ಲಿ ಯಾರಿರುವುದಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನ ಹೇಳ್ತಾ ಮುಂದೆ ಬಹಳ ವಿಶೇಷವಾದಂತಹ ಒಂದು ಕಾವ್ಯದ ಚಮತ್ಕೃತಿಯನ್ನ ಕನಕದಾಸರು ತೋರಿಸಿಕೊಡ್ತಾರೆ. ಇಲ್ಲಿ ಅನೇಕ ವಿಧವಾದಂತಹ ವಸ್ತುಗಳ ಹೋಲಿಕೆಯನ್ನ ಕನಕದಾಸರು ತೋರಿಸ್ತಾ ಭತ್ತದ ಬಾಯಲ್ಲಿ ವಿಶೇಷವಾದ ಮಾತುಗಳನ್ನು ಆಡಿಸ್ತಾರೆ. ಮುಂದೆ ನೋಡೋಣ ಅದೇನು ಅನ್ನೋದನ್ನು.
ಪರಿಮಳದ ಚಂದನದ ತರುವಿಗೆ, ಪರಿಮಳದ ಚಂದನದ ತರುವಿಗೆ ಸರಿಯೇ ಒಣಗಿದ ಕಾಷ್ಟ, ಪರಿಮಳದ ಚಂದನದ ತರುವಿಗೆ ಸರಿಯೇ ಒಣಗಿದ ಕಾಷ್ಟ, ಪರಿಮಳದ ಚಂದನದ ತರುವಿಗೆ ಸರಿಯೇ ಒಣಗಿದ ಕಾಷ್ಟ, ಗೋವದು ಕರೆವ ಹಾಲಿಗೆ ಕುರಿಯ ಹಾಲಂತರವೇ, ಗೋವದು ಕರೆವ ಹಾಲಿಗೆ ಕುರಿಯ ಹಾಲಂತರವೇ. ಭಾವಿಸಲು ಪರಮ ಸಾಹಸಿ ವೀರ ಹನುಮಗೆ ಮರದ ಮೇಲಣ ಕಪಿಯುತಾನಂತರವೇ. ಪರಮ ಸಾಹಸಿ ವೀರ ಹನುಮಗೆ ಮರದ ಮೇಲಣ ಕಪಿಯುತಾನಂತರವೇ. ಫಡನೀ ನೆನಗೆ ಸರಿಯೇ, ಫಡನೀ ನೆನಗೆ ಸರಿಯೇ, ಭ್ರಷ್ಟ ತೊಲಗಿಂದ, ಭ್ರಷ್ಟ ಭ್ರಷ್ಟ ತೊಲಗಿಂದ ತೊಲಗಿಂದ.
ವ್ರೀಹಿ ಹೇಳ್ತಾ ಇದ್ದಾನೆ, ಏನಾದರೂ ನಾವು ಲೋಕದಲ್ಲಿ ಒಂದಕ್ಕೆ ಇನ್ನೊಂದನ್ನು ಹೋಲಿಕೆ ಮಾಡಬೇಕು ಅಂತಾದರೆ ಸ್ವಲ್ಪ ಹತ್ತಿರ ಹತ್ತಿರವಾದರೂ ಅದಕ್ಕೊಂದು ಸಾಮ್ಯತೆ ಇರಬೇಕು. ಹಾಗಿಲ್ಲದೆ ಯಾವುದನ್ನೋ ಯಾವುದಕ್ಕೋ ಹೋಲಿಕೆ ಮಾಡಿದರೆ ಆ ಹೋಲಿಕೆಗೊಂದು ಅರ್ಥವೇ ಇರೋದಿಲ್ಲ. ಈಗ ನನಗೂ ಹಾಗೂ ರಾಗಿಗೂ ನೀವು ಮಾಡ್ತಾ ಇರುವ ಹೋಲಿಕೆ ಹೇಗಾಗಿದೆ ಗೊತ್ತಾ? ಪರಿಮಳದ ಚಂದನದ ತರುವಿಗೆ ಒಣಗಿದ ಕಾಷ್ಠ ಸರಿಯೇ. ಕೇವಲ ಸ್ಪರ್ಶ ಮಾತ್ರದಿಂದಲೇ ಸ್ವಲ್ಪ ಹತ್ತಿರಕ್ಕೆ ತಂದರೆ ಸಾಕು, ಇಡೀ ಸುತ್ತಮುತ್ತಲಿನ ವಾತಾವರಣವನ್ನೆಲ್ಲ ಪರಿಮಳ ಭರಿತವಾಗಿಸುವಂತಹ ಚಂದನದ ಮರಕ್ಕೆ ಯಾವುದೋ ಒಂದು ಒಣ ಮರದ ಕಟ್ಟಿಗೆಯನ್ನ ಸಮಾನ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯೇ? ಗೋವದು ಕರೆದ ಹಾಲಿಗೆ ಕುರಿಯ ಹಾಲು ಅಂತರವೇ? ಗೋವಿನ ಹಾಲು ಎಷ್ಟು ಶ್ರೇಷ್ಠ, ಅದೆಂತಹ ವಿಶೇಷವಾದದ್ದು, ಅದರಲ್ಲಿರುವಂತಹ ಅಮೃತ ಸದೃಶವಾದಂತಹ ಗುಣಗಳೇನು? ಆ ಗೋವಿನ ಹಾಲಿಗೂ ಕುರಿಯ ಹಾಲಿಗೂ ಇದು ಸಮಾನ ಅಂತ ಅವೆರಡನ್ನು ಹೋಲಿಕೆ ಮಾಡುವುದಕ್ಕೆ ಸಾಧ್ಯ ಇದೆಯೇ ಹೇಳು? ಪರಮ ಸಾಹಸಿಯಾದಂತಹ ಹನುಮಂತನಿಗೆ ಮರದ ಮೇಲೆ ಕುಳಿತುಕೊಂಡಿರುವಂತಹ ಯಾವುದೋ ಒಂದು ಕಪಿಯನ್ನ ಹಾ ಇವನು ಹನುಮಂತ ಅಂತ ಹೇಳಿದರೆ ಅದೆರಡಕ್ಕೂ ಹೇಗೆ ಸಾಮ್ಯತೆ ಉಂಟಾಗುತ್ತದೆ? ಯಾರನ್ನೋ ಯಾರಿಗೋ ಸಾಮ್ಯತೆ ಮಾಡ್ತಾ ಇದ್ದೀರಿ. ನನ್ನಂತಹ ಶ್ರೇಷ್ಠನಾದಂತಹ ಧಾನ್ಯಕ್ಕೆ ಏನೂ ಪ್ರಯೋಜನಕ್ಕೆ ಬರದಂತಹ ರಾಗಿಯನ್ನ ಸಮಾನ ಶ್ರೇಷ್ಠ ಅಂತ ಹೊಂದಾಣಿಕೆ ಮಾಡ್ತಾ ಇದ್ದೀರಲ್ಲ, ಅದು ಸಾಧ್ಯವೇ ಇಲ್ಲ, ಅದು ಅಜಗಜಾಂತರ ವ್ಯತ್ಯಾಸವಾಗುತ್ತದೆ ಅನ್ನುವ ಮಾತನ್ನು ಹೇಳ್ತಾ, ಓ ಭ್ರಷ್ಟ ತೊಲಗು ಇಲ್ಲಿಂದ ಅಂತ ಮತ್ತೆ ಆ ರಾಗಿಗೆ ವ್ರೀಹಿ ಬೈದು ಬಿಡ್ತಾನೆ. ಅಷ್ಟಕ್ಕೆ ನಿಲ್ಲಿಸದೆ ಮುಂದುವರೆದು ಹೇಳ್ತಾನೆ ವ್ರೀಹಿಗ,
ಸುರನದಿಗೆ ತಾ ಸರಿಯೇ ಕಾಡೊಳು ಹರಿವ ಹಳ್ಳದ ನೀರು. ಸುರನದಿಗೆ ತಾ ಸರಿಯೇ ಕಾಡೊಳು ಹರಿವ ಹಳ್ಳದ ನೀರು.
ತಾಗರುಡನ ಮರಿಗೆ ಹದ್ದಂತರವೇ. ಹಂಸಗೆ ಬಕನು ಹೋಲುವುದೇ, ಸರಸ ಮರಿಕೋಗಿಲೆಗೆ ವಾಯಸ ನಣಕಿಸುವ ತೆರನಾಯ್ತು. ಸರಸ ಮರಿ ಕೋಗಿಲಿಗೆ ವಾಯಸನು ಅಣಕಿಸುವ ಪರಿಯಾಯ್ತು. ಸಾಕಿನ್ನರೆದಲೆಗ ನೀನಾವ ಮಾನ್ಯನು, ಕಡೆಗೆ ತೊಲಗು ತೊಲಗಿಂದ, ಕಡೆಗೆ ತೊಲಗು ತೊಲಗಿಂದ.
ನಮ್ಮಿಬ್ಬರ ನಡುವೆ ಈ ಸಾಮ್ಯವನ್ನು ಹೇಳ್ತಾ ಇರುವುದು ಹೇಗಾಯಿತು ಗೊತ್ತೋ? ಗಂಗಾ ನದಿಗೆ ಕಾಡಿನಲ್ಲಿ ಎಲ್ಲೋ ಹರಿತಾ ಇರುವಂತಹ ಚಿಕ್ಕ ತೊರೆಯನ್ನ ಇದು ಸಮಾನ ಅಂತ ಹೇಳುವ ಹಾಗೆ ಆಯಿತು. ಅಥವಾ ಗರುಡನ ಮರಿಯನ್ನ ಯಾವುದೋ ಒಂದು ಕ್ಷುಲ್ಲಕ ಹದ್ದಿಗೆ ಹೋಲಿಸಿದ ಹಾಗಾಯಿತು. ಹಂಸ ಪಕ್ಷಿ ಒಂದು ಬಕಪಕ್ಷಿಯ ಜೊತೆಗೆ ಅದನ್ನು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಉಂಟೆ? ಮರಿ ಕೋಗಿಲೆ, ಕೋಗಿಲೆಯ ಮರಿಯಾದರೂ ಸಹ ಅದು ಕಾಗೆಗೆ ಸಮಾನ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಕೋಗಿಲೆ ಕೋಗಿಲೆಯೇ, ಕಾಗೆ ಕಾಗೆಯೇ. ಯಾವುದೋ ಒಂದು ಕಾಗೆ ಬಂದು ಕೋಗಿಲೆಯ ಮರಿಯನ್ನ ಅಣಕಿಸುವ ಹಾಗೆ ಕಾಣಿಸ್ತಾ ಇದೆ. ಅಯ್ಯ ನರೆದಲೆಗ, ತುಂಬ ಹೊತ್ತು ಇಲ್ಲಿ ನೀನು ನಿಲ್ಲಬೇಡ, ಆಯಿತು, ನಿನ್ನ ಯೋಗ್ಯತೆ ಏನು ಅನ್ನೋದು ಗೊತ್ತಾಯಿತು, ಹೊರಡು ಇಲ್ಲಿಂದ ಅಂತ ಹೇಳಿ ಅವನನ್ನ ತೊಲಗು ಅಂತ ಹೇಳಿ ವ್ರೀಹಿಗ ಮತ್ತೆ ಅವನನ್ನ ಜರೆದ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಹಾಗೂ ವ್ಯಾಖ್ಯಾನ ಕೇಳಿದಿರಿ. ಆರನೆಯ ಕಂತಿನ ವಾಚನಕಾರರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.